ಸರ್, ಸಿನಿಮಾ ನೋಡಿದ್ರೆ ಹೇಗನ್ಸ್ತು sir?
Sir, Kaatera cinema ರಾಗೆ ಇತ್ತು. ನಾವು ಹೇಳ್ತಾ ಇಲ್ವಾ, ಕೆಲವರೆಲ್ಲ ಮಾತಾಡ್ತಾ ಇರ್ತಾರೆ, ಆ ಮಾತಾಡೋರ್ನೇ ಹಿಂಗಂತ ಅಂದ್ಕೊಂಡು ರಾಯಿ ಎಲ್ಲ ಕಾಲರ್ ಎತ್ಕೊಂಡು ಹೋಗೋ ಜಾಯಮಾನ ನಮ್ಮದು, ಆಯಿತಾ? ಆಮೇಲೆ ಆ್ಯಂಡ್ ಪರಭಾಷೆ ಸಿನಿಮಾಗಳಿಗೆ ಪ್ರತಿ ಸತಿನೂ ಅವರು ಜಾಸ್ತಿ ಆದ್ಯತೆ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ ಅಂತ ಅಂತಿದ್ರು. ಪರಭಾಷೆ ಸಿನಿಮಾಗಳಿಗೆ ಕೌಂಟ್ರ್ ಕೊಡೋದಲ್ಲ, ಎನ್ಕೌಂಟ್ರ್ ಆಗೋ ರೇಂಜ್ಗೆ ಕಾಟೇರ ಐತೆ, ಆ ರೇಂಜ್ಗಿದೆ. ಆ್ಯಂಡ್ ಈ ಸಿನಿಮಾ ಅಂತೂ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಆ್ಯಂಡ್ ಪ್ರತಿಯೊಬ್ಬರು ಮನೆ ಮನೆಯಲ್ಲೂ ಬಂದು ನೋಡ್ತಾರೆ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಡಿ ಬಾಸ್ ಫ್ಯಾನ್ಸ್ ಪ್ರತಿಯೊಂದು ಡೈಲಾಗು ಖುಷಿ ಪಡ್ತಾ ಇದ್ದಾರೆ. ಸೊ ಹೇಗೆ ಅನ್ಸುತ್ತೆ ಸರ್ ನಿಮ್ಗೆ?
ಹಾಂ ಸರ್, ಡೈಲಾಗ್ ಅದೇ ಹೇಳ್ತಾ ಇಲ್ವಾ ನೋಡಿ, ಅರ್ಚಿ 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 ಗಂಟ್ಲು ಹೋಗ್ಬಿಟ್ಟಿದೆ, ಆ ಥರ ಡೈಲಾಗ್ಗಳು ಬರೆದಿದ್ದಾರೆ.
ಆ ಥರ ಇದೆ.
ಮಾಸ್ತಿ ಸರ್ ಏನು ಡೈಲಾಗ್ ಬರೆದಿದ್ದಾರೆ ಅಂತಂದರೆ ಪ್ರತಿಯೊಂದು ಡೈಲಾಗಲ್ಲೂ ಮೈ ಜುಮ್ ಅನ್ನುತ್ತೆ, ಹಂಗಿದೆ. ಅದು ನನ್ನ ಫೇವ್ರೆಟ್ ಡೈಲಾಗ್ ಅಂದರೆ ಅದೊಂದೇ, ಪ್ರತಿ ಮಚ್ಚು ಹೇಳ್ತಪ್ಪ ಕೆಂಪಾಯ್ತೈತಿ ಬೆಂಕಿಲಿ ಬಂದಾಗ ರಕ್ತದಲ್ಲಿ ನೆಂದಾಗ. ಇದೊಂದು ಡೈಲಾಗು ನಮ್ಮ Favourite dialogue.
Super dialogue.
Sir, climax ಬಗ್ಗೆ ಹೇಳಿ.
ಸರ್, ಕ್ಲೈಮ್ಯಾಕ್ಸೇ ಅಲ್ಟಿಮೇಟ್ ಆಗಿರೋದು. ಆ್ಯಂಡ್ ನೀವು ಈ ಪ್ರತಿಯೊಂದು ಎಕ್ಸ್ಪೆಕ್ಟ್ ಹಿಂಗಾಗತ್ತೆ ಹಿಂಗಾಗತ್ತೆ ಅಂದ್ಕೊಂಡು ಹೋಗ್ತಾ ಇರ್ತೀರಾ, ಬಟ್ ಅಲ್ಲಿ ಏನೋ ಬೇರೆನೇ ಟ್ವಿಸ್ಟ್ ಇಟ್ಟಿದ್ದಾರೆ. ಆ್ಯಂಡ್ ತರುಣ್ ಸರ್ಗೆ, ಆ್ಯಂಡ್ ನಾವು ಬಾಸ್ ಮೂವೀಸಲ್ಲಿ ಇಷ್ಟು ಸಿನಿಮಾ ನೋಡಿರೋದು ಒಂದು, ಆದರೆ this is a different story. And ಇದು ಬೇರೆ ಶೇಡಲ್ಲೇ ಇದೆ. ಆ್ಯಂಡ್ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಆ್ಯಂಡ್ ಬೇರೆ ಪರಭಾಷೆ ಸಿನಿಮಾಗಳು ಯಾವುದ್ಯಾವ್ದು ಅಬ್ರಗಳು ಮಾಡ್ತಿದ್ವಲ್ಲ, ಅದೆಲ್ಲ ಡುಮ್ಕಿ ಹೊಡೆದು ಇದು ಬೇರೆ ರೇಂಜಲ್ಲಿ ಬರುತ್ತೆ.
ಎಲ್ಲ ಮನೆಗೆ ಹೋಗ್ಬಿಡ್ತಾ ಇವಾಗ. ಡಂಕಿ ಪಂಕಿ ಎಲ್ಲ ಮನೆಗೆ. ಅವೆಲ್ಲ ಹೇಳ್ಬೇಕು ಬ್ರದರ್ ನೀನು.
ಸರ್, ಫೈಟ್ಸ್ ಹೆಂಗನ್ಸ್ತು ಸರ್?
ಡಂಕಿ ಪಂಕಿ ಸಲಾರ್ ಗಿಲಾರ್ ಎಲ್ಲ ನಮ್ಮ
ಸರ್, ಫೈಟ್ ಅಲ್ಟಿಮೇಟ್. ಬಾಸ್ ಅಂದಮೇಲೆ ಫೈಟ್ ಇಲ್ಲ ಅಂತಂದ್ರೆ ಮಜಾ ಇರುತ್ತಾ?
ಫೈಟ್ಗಳೆಲ್ಲ ಅಲ್ಟಿಮೇಟ್ ಆಗೈತೆ ಬಿಡಿ ಬ್ರದರ್.
ಬರೀ ರಕ್ತಾನೆ ರಕ್ತಾನೆ. ಬಟ್ ಆ ರಕ್ತನ ಬೇರೆ ಥರ ತೋರಿಸಿಲ್ಲ, ಒಂದು ಯುನೀಕ್ ವೇಯಲ್ಲಿ ತೋರಿಸಿದ್ದಾರೆ.
ಸಲಾರಲ್ಲಿ ರಕ್ತ ನೋಡಿ ಎದುರ್ಕೊಂಡ್ಬಿಟ್ಟವ್ರ ಇಲ್ಲಿ.
ಅದು ಇಂಪಾರ್ಟೆನ್ಸ್. ರಕ್ತ ಏಂತಕ್ಕೆ ಸುರಿಸ್ತಾರೆ ಅನ್ನೋದು ತೋರಿಸಿದ್ದಾರೆ.
ಸರ್, ಮೊದಲನೇ ಬಾರಿಗೆ ಮಾಲಾಶ್ರೀ ಅವ್ರ ಮಗಳು ಆಕ್ಟ್ ಮಾಡಿದ್ದಾರೆ, ಅವ್ರ ಪರ್ಫಾರ್ಮೆನ್ಸ್ ಹೇಗೆ?
ಸುಮ್ ಸುಮ್ನೆ ಸುರ್ಸಿಲ್ಲ. ಅಲ್ಟಿಮೇಟ್.
Ultimate acting sir, beautiful. And ಮೊದಲನೇ ಸಿನಿಮಾನ ಅವರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ್ಯಂಡ್ ಇದರಿಂದ ಅವ್ರಿಗೆ ಬೇರೆ ಥರನೇ ಆಪರ್ಚುನಿಟಿಗಳು ಸಿಗುತ್ತೆ, ಅದಂತೂ ಖಂಡಿತ.
ಓಕೆ ಸರ್, ಕೊನೆಯದಾಗಿ ಡಿ ಬಾಸ್ ಅಭಿಮಾನಿಗಳಿಗೆ, ಸೆಲೆಬ್ರಿಟೀಸ್ಗೆ ಏನು ಹೇಳ್ತೀರಾ ಸರ್?
ಸರ್, ಹೇಳೋದೇ ಬೇಡ, ನೀವು ಇಷ್ಟು ಮಧ್ಯರಾತ್ರಿಲಿ ಇಷ್ಟು ಜನ ತುಂಬೋರೆ ಅಂದರೆ ನಿಮಗೆ ಅರ್ಥ ಆಗ್ಬಿಡುತ್ತೆ. ನಾಳೆ ಎಲ್ಲ ಅಲ್ಲ, ನಾಡಿದ್ದು ನೋಡಿ ಕ್ರೇಜ್ ಬೇರೆ ರೇಂಜಲ್ಲೇ ಇರುತ್ತೆ.
ಇದು ನಾವು ಸ್ಕೂಲೇ ಬ್ರದರ್.
ಆ್ಯಂಡ್ ಇನ್ನೂ 3 ದಿನ ತನಕ ಈ ಹಾವಳಿ ಕಮ್ಮಿ ಅಲ್ಲ.
3 ದಿನ ಓಡೋ ಮೂವಿ
ಥಿಯೇಟ್ರ್ ಅವರು ಪ್ರತಿದಿನ ನೆಮ್ಮದಿಯಾಗಿ ಮಲ್ಕೋತಾ ಇರೋ, ಇನ್ಮೇಲೆ ನೆಮ್ಮದಿಯಾಗಿ ಮಲ್ಗಕ್ಕೆ ನಾವು ಬಿಡಲ್ಲ.
ಅವ್ರು ಕಳ್ಕೊಂಡಿರೋದೆಲ್ಲ ಇವತ್ತು ಮೂವಿಗೆ.
ಸೊ ಬಾಸ್ ಫ್ಯಾನ್ಸು ಆ ರೇಂಜಿಗೆ ಮಾಡ್ತೀವಿ.